ರೈತರಿಗೆ ಆತ್ಮವಿಶ್ವಾಸ ತುಂಬಬೇಕಾದಂಥ ಜವಾಬ್ದಾರಿ ಸರ್ಕಾರದಲ್ಲಿದೆ. ನೋಡಲ್ಲಿ ಬೆಳಗಾಮು, ಚಿಕ್ಕೋಡಿ, ವಿಜಯಪುರ, ಬಾಗಲಕೋಟೆ, ಉತ್ತರ ಕನ್ನಡದಲ್ಲಿ FRP ನಿಗದಿ ಮಾಡಬೇಕು. ಕೇಂದ್ರ ಸರ್ಕಾರ ಈಗಾಗಲೇ ಟನ್ನಿಗೆ 3,550 ರೂಪಾಯಿ FRP declare ಮಾಡಿದೆ. ಅದನ್ನು ಇಲ್ಲಿಯ ಕಬ್ಬು ಕಾರ್ಖಾನೆಗಳು ಕೊಡುವಂತೆ ನೋಡ್ಕೊಳ್ಬೇಕು ಅನ್ನುವಂಥದ್ದು ರೈತರ ಬೇಡಿಕೆ. ಸರ್ಕಾರದ ಕೈಲಿ ಇಂಟೆಲಿಜೆನ್ಸ್ ಇದೆ. ರೈತರು ಯಾವ ವಿಷಯಕ್ಕೆ ಬೀದಿಗೆ ಬರ್ತಾರೆ ಅನ್ನೋದನ್ನು ತಿಳಿದೇ ಸ್ಪಂದಿಸಬೇಕಾಗಿತ್ತು. ಅವ್ರು ಬೀದಿಗೆ ಇಳಿದು ಹೋರಾಟ ಮಾಡ್ತಾ ಇದ್ರೂ ಕೂಡ ಸ್ಪಂದನೆಯೇ ಇಲ್ಲ. ಒಂದು ರೀತಿಯಲ್ಲಿ ದಪ್ಪ ಚರ್ಮದ ಅಂತ ಹೇಳಿದ್ರು ಕೂಡ ದಪ್ಪ ಚರ್ಮಕ್ಕಾದ್ರೂ ಸ್ವಲ್ಪ ಜೋರಾಗಿ ಹಾರ್ನ್ ಮಾಡಿದ್ರೆ ಎಮ್ಮೆನೂ ದಾರಿ ಬಿಡುತ್ತೆ. ಈ ಸರ್ಕಾರದಲ್ಲಿ ಜೋರಾಗಿ ಕೂಗಿದ್ರೂ ಕೇಳಲ್ಲ ಅನ್ನೋ ಸ್ಥಿತಿಗೆ ಇವರು ತಲುಪಿಟ್ಟಿದ್ದಾರೆ. ಜಡ್ಡು ಹಿಡಿದು ಹೋಗಿದ್ದಾರೆ. ಇವರಿಗೆ ಆಸಕ್ತಿ ಕೇವಲ ಭ್ರಷ್ಟಾಚಾರ ಮಾಡೋದ್ರೊಳಗೆ, ಲೂಟಿ ಹೊಡೆಯೋದ್ರಲ್ಲಿ ಮಾತ್ರ ಆಸಕ್ತಿ. ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ 1% ಇವರಿಗೆ ಆಸಕ್ತಿ ಇಲ್ಲ ಅನ್ನೋದನ್ನ ಇದು ತೋರಿಸುತ್ತೆ. ತಕ್ಷಣ ರೈತರ ನೆರವಿಗೆ ಬರಬೇಕು. ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ FRPಯನ್ನು ರಾಜ್ಯದಲ್ಲಿರ್ತಕ್ಕಂಥ 80ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಕೊಡುವಂತೆ ನೋಡ್ಕೊಳ್ಬೇಕು. ರೈತನಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರದಿದೆ. ರೈತರೇ ಆರೋಪ ಮಾಡಿರುವಂತೆ ತೂಕದಲ್ಲಿ ಹೊಡಿತಾರೆ ಅಂತ ಆರೋಪ ಮಾಡಿದ್ದಾರೆ, ಮಾಯಿಶ್ಚರ್ ಅಂತ ಕಟ್ ಮಾಡ್ತಾರೆ ಅಂತ ಆರೋಪ ಮಾಡಿದ್ದಾರೆ, ಇದೆಲ್ಲ ಈಲ್ಡ್ ಬರಲಿಲ್ಲ ಅಂತ ರೇಟ್ನಲ್ಲಿ ವ್ಯತ್ಯಾಸ ಮಾಡ್ತಾರೆ ಅಂತಕ್ಕಂಥ ಆರೋಪ ಮಾಡಿದ್ದಾರೆ. ಈ ಎಲ್ಲ ಆರೋಪದ ಹಿನ್ನೆಲೆಯಲ್ಲಿ ಸರ್ಕಾರ ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ.
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು ರೈತ ಕಬ್ಬು ಬೆಳೆಗಾರರ ಸಮಸ್ಯೆ.
ನಾವು ಎಲ್ಲ ಪ್ರತಿ ವರ್ಷ ಈ ಥರದ್ದು ಕ್ರಷಿಂಗ್ ಆಗೋಕೆ ಮುಂಚೆನೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಯಲ್ಲಿ, ರೈತರ ಪ್ರತಿನಿಧಿಗಳ ಜೊತೆಯಲ್ಲಿ ಮಾತನಾಡಿ FRP ನಿಗದಿ ಮಾಡುವಂಥ ಪ್ರಕ್ರಿಯೆ ದಶಕಗಳಿಂದ ನಡ್ಕೊಂಡು ಬಂದಿತ್ತು. ಆದರೆ ಇವ್ರಿಗೆ ಯಾರಿಗೆ ಪುರ್ಸತ್ತೇ ಇಲ್ವಲ್ಲ. ಇವರೆಲ್ಲ ಏನು ಅಂದರೆ, ಈಗ ಇವತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇತ್ತು ಮ್ಯೂಸಿಕಲ್ ಚೇರ್ದು ಕಾರ್ಟೂನು. ಮ್ಯೂಸಿಕಲ್ ಚೇರಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆದ್ಮೇಲೆ ಎಲ್ಲರೂ ಖಾಲಿ ಕುರ್ಚಿ ಸುತ್ತ ಓಡಬೇಕು. ಇದು ಹಂಗಲ್ಲ, Siddaramaiah ನವರು ಕುರ್ಚಿಲಿ ಕುಂತೆ ಕೂತಿದ್ದಾರೆ, ಆದ್ರೆ ಉಳಿದವರೆಲ್ಲ ಆ ಕುರ್ಚಿ ಸುತ್ತ ಓಡ್ತಾ ಇದ್ದಾರೆ. ಖಾಲಿ ಕುರ್ಚಿ ಸುತ್ತ ಓಡಿ ಮ್ಯೂಸಿಕ್ ಆಫ್ ಆದಾಗ ಕುರ್ಚಿಲಿ ಕೂತ್ಕೊಳ್ಳೋದು ಸ್ವಾಭಾವಿಕ. ಕುರ್ಚಿಯಲ್ಲಿ Siddaramaiah ನವರು ಕುಂತಿದ್ದಾರೆ, ಆದ್ರೆ ಮ್ಯೂಸಿಕ್ ಇವರೇ ಹಾಕೊಂಡು ಓಡ್ತಾನೆ ಇದ್ದಾರೆ. ಅವ್ರು ಎದ್ದ ಮೇಲೆ ತಾನೇ ಇವ್ರಿಗೆ ಜಾಗ ಸಿಗೋದು.
ಖಾಲಿನೆಲ್ಲ
ನಾನು ಹೇಳೋದು, ಈಗ ಅದನ್ನೆಲ್ಲ ಬಿಟ್ಟು ನೀವು ಸಮಸ್ಯೆ ಬಗೆಹರಿಸೋದ್ರ ಕಡೆಗೆ ಗಮನ ಕೊಡಿ ಅಂತ ನಾನು ಆಗ್ರಹಿಸ್ತೇನೆ.
ಬಿಜೆಪಿ ಟ್ವೀಟ್ ಮಾಡಿರೋದ್ರಲ್ಲಿ ಖಾಲಿ ಕುರ್ಚಿ ಇದೆ.
Siddaramaiah ಓಡ್ತಾ ಇದ್ದಾರೆ.
ಈಗ Siddaramaiah ನವ್ರು ಕುರ್ಚಿ ಬಿಟ್ಟೇ ಇಲ್ಲ ಸ್ವಲ್ಪ, ಆದ್ರೂ ಉಳಿದವರೆಲ್ಲ Dk shivakumar, ಪರಮೇಶ್ವರು, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಇವರೆಲ್ಲರೂ ಆ ಕುರ್ಚಿ ಸುತ್ತ ಓಡ್ತಾ ಇದ್ದಾರೆ. ಅವ್ರು ಬಿಡ್ತಾರೆ ಅಂತ ಅನ್ಕೊಂಡು ಓಡ್ತಾ ಇದ್ದಾರೆ. ಒಂದ್ ಕಡೆ ಕೇಂದ್ರ ಸರ್ಕಾರ GST ತೆರಿಗೆಯನ್ನ ಕಡಿತಗೊಳಿಸಿ, ಕೆಲವು ತೆರಿಗೆಯನ್ನ ಶೂನ್ಯಕ್ಕೆ ಒಳಪಡಿಸಿ ಅದರ ನ್ಯಾಯ ಗ್ರಾಹಕರಿಗೆ ತಲುಪಬೇಕು ಅಂತ ನರೇಂದ್ರ ಮೋದಿಜಿಯವರ ನೇತೃತ್ವದ NDA ಸರ್ಕಾರ ಪ್ರಯತ್ನ ಮಾಡ್ತಾ ಇದ್ರೆ, ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಯಾವುದ್ರ ಮೇಲೆ ತೆರಿಗೆ ಹಾಕಲಿ ಅಂತ. ಬಹುಶಃ ನಮ್ಮ ಮುಖ್ಯಮಂತ್ರಿ Siddaramaiah ನವರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವುದನ್ನ ಇವರು Siddaramaiah ನವರು ತಟ್ಟದೇ ಇರುವಂತ ತೆರಿಗೆ ಇಲ್ಲ ಅಂತ ಬದಲಾಯಿಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲದನ್ನೂ ಬೆಲೆ ಏರಿಕೆ ಮಾಡಿ ಬೆಲೆ ಏರಿಕೆ ಸೂರ ಆಗ್ಲಿಕ್ಕೆ ಹೊರಟಿದ್ದಾರೆ ಅಂತ ಅನ್ಸುತ್ತೆ. ಯಾವ್ದನ್ನ ಬಿಟ್ಟಿದ್ದಾರೆ ಹೇಳಿ? ನಿಮಗೆ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, RTC ಪಾಣಿ ದರ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ಡೀಸೆಲ್ ಮೇಲೆ ಸೆಸ್ ಹಾಕಿದ್ರು, ಅಬ್ಕಾರಿ ದರ ಹೆಚ್ಚಳ ಮಾಡಿದ್ರು. ಇನ್ಯಾವ್ದು ಉಳಿದಿದೆ ಇವ್ರಿಗೆ ಹಾಕೋದಕ್ಕೆ? ಎಲ್ಲ ದರ, ವಿದ್ಯುತ್ ದರ ಏರಿಕೆ ಮಾಡಿದ್ರು, ಎಲ್ಲ ದರವನ್ನು ಏರಿಕೆ ಮಾಡಿ, ಮೆಟ್ರೋ ದರ ಏರಿಕೆ ಮಾಡಿದ್ರು, ಮುಂಚೆ ಒಂದ್ಸರಿ ಹಾಲಿನ ದರ ಏರಿಕೆ ಮಾಡಿದ್ರು, ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ದರನೂ ಜಾಸ್ತಿ ಮಾಡಿದ್ರು. ಆ ರೀತಿ ದರ ಜಾಸ್ತಿ ಮಾಡಿ ಈಗ ಇವರು ಆಡು ಮುಟ್ಟದ ಸೊಪ್ಪಿಲ್ಲ, Siddaramaiah ಏರಿಸದೇ ಇರುವಂತ ದರವೇ ಇಲ್ಲ, ವಸ್ತುಗಳೇ ಇಲ್ಲ ಅಂತ ಮಾಡಕೊಟ್ಟಿದ್ದಾರೆ. ಎಲ್ಲ ವಸ್ತುಗಳ ದರ ಏರಿಸಿದ ಏರಿಕೆಯ ಸೂರ ಆಗ್ಲಿಕ್ಕೆ ಹೊರಟಿದ್ದಾರೆ.